ನಾನು ಶ್ರೀನಿವಾಸ ಮೂರ್ತಿ ಬೀಳ್ಕೊ ಇದು ಇವತ್ತಿನ ನಿವೃತ್ತಿ ಸಮಾರಂಭಕ್ಕೆ ಬಿಜಾಪುರದಿಂದ ಆಗಮಿಸಿದ್ದೇನೆ. ನಮ್ಮ ಹೆಸರು ಎನ್ ಎಸ್ ಆಲ್ಗೂರ್ ಅಂತ, ಬಿಜಾಪುರ ನಮ್ಮದು. ಮೂರ್ತಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ ತೊಂಬತ್ತಾರಲ್ಲಿ ಸ್ನೇಹಿತರಾದಂಗೆ ಇವತ್ತಿನವರೆಗೆ ಆತ್ಮೀಯ ಗೆಳೆಯರು ನಾವು. ಅವ್ರ ಬಗ್ಗೆ ಹೇಳಬೇಕಂದ್ರೆ ಇಲಾಖೆ ಇವ್ರನ್ನ ನಿಯೋಜನೆ ಮಾಡಿದ್ದು ಎದಕ್ಕೆ ಅಂದರೆ ಇಲೆಕ್ಷನ್ ಇದಕ್ಕೆ ಎಲೆಕ್ಷನ್ ಸ್ಕ್ವಾಡಿಂಗ್ ಆಫೀಸರ್ ಹಾಕಿದ್ರು ಇವರಿಗೆ. ಕೋಟ್ಯಂತರ ದುಡ್ಡುಗಳನ್ನು ಸರ್ಕಾರಕ್ಕೆ ಜಮಾ ಮಾಡಿಸಿದವರು ಇವರು.
ಒಂದು ಕೋಟಿ ಮೂವತ್ತು ಒಂದು ಕೋಟಿ ಮೂವತ್ತು ಲಕ್ಷ.
ಒಂದು ಕೋಟಿ ಮೂವತ್ತು ಲಕ್ಷ ನಮ್ಮ ಪೇಪರ್ನಲ್ಲಿ ಟಿ ವಿನಲ್ಲಿ ಬಂದಿದ್ದಕ್ಕೆ ನಮ್ಮ ಸ್ನೇಹಿತರು ಖುಷಿಯಾಗಿ ಕೇಳೋದು, ಏನ್ರಿ ನಿಮ್ಮ ಸ್ನೇಹಿತರು ಹಿಂಗಿದಾರಲ್ರಿ, ನಮ್ಗೆ ಒಂದು ದಿವಸ ಹೇಳಿಲ್ಲ ಅಂದರು. ಏನೋ ನಾವು ಬರ್ತಿದ್ವಿ ಹೋಗ್ತಿದ್ವಿ, ಬಟ್ ಮೂರ್ತಿಯವರ ಕೆಲಸ ಅಂದರೆ ದೇವರ ಕೆಲಸ ಯಾವುದು ಆಮಿಷಕ್ಕೆ ಒಡ್ಡಿಲ್ಲ ಅವರು. ಅವರು ಅವರು ಕುಟುಂಬಕ್ಕೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನನ್ನ ಮನಸ್ಸು ದೇವರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ. ಅವರು ಭಾಳ ಒಳ್ಳೆಯವರು, ಎಲ್ಲರಿಗೂ ಚಿರಋಣಿಯಾಗಿರಲಿ ಅಂತ ಹೇಳ್ಕೊಂಡು ಅವ್ರ ಕುಟುಂಬಕ್ಕೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಆ ಭಗವಂತ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಹಾಂ, ಖಂಡಿತ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅವರು ಇಲಾಖೆಯಲ್ಲಿ ಇಲ ರೇಷ್ಮೆ ಪ್ರವರ್ತಕರಾಗಿ ಇಲಾಖೆಗೆ ಸೇರಿ ವಿವಿಧ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿ ರೇಷ್ಮೆ ನಿರೀಕ್ಷಕರಾಗಿ ಇವತ್ತು ಅಂದರೆ ನಾಳೆ ಮೂವತ್ತನೇ ತಾರೀಕು ಅವರು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರು ವಯೋನಿವೃತ್ತಿ ಹೊಂದುವ ಮುಂಚೆ ಅವರು ಏನು ಸರ್ವೀಸಲ್ಲಿ ಏನು ಮಾಡಿದ್ದಾರೆ, ಅವರು ಕೆಲಸ ಕಾರ್ಯಗಳು ಅವರು ಅದನ್ನು ಜ್ಞಾಪಿಸ್ಕೊಳ್ಳುವಂಥ ಸುಸಂದರ್ಭ ಇದು. ಈ ಅವರು ಇಲಾಖೆಯಲ್ಲಿ ವಿವಿಧ ಸಂಸ್ಥೆಗಳಲ್ಲಿ ಹಾಗೂ ನಮ್ಮ ತಾಂತ್ರಿಕ ನೌಕರರ ಸಂಘದಲ್ಲಿ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸಿ ಆ ಸಂಘಟನೆಯಲ್ಲಿ ಚತುರತೆ ಮತ್ತು ಸಂಘಟನಾತ್ಮಕ ಮನೋಭಾವ ಹೊಂದಿ ಇಲಾಖೆಯ ಅಭಿವೃದ್ಧಿ ಹಿತದೃಷ್ಟಿಯಿಂದ ಹಾಗೂ ಈ ನಮ್ಮ ರೇ ರೇಷ್ಮೆ ಬೆಳೆಗಾರರಿಗೆ ಏನು ಇಲಾಖೆ ಇಲಾಖೆ ಏನು ಸರ್ವಿಸ್ ಮೋಟಿವ್ ಅಂತಂದೇಳಿ ನಾವು ಇಲಾಖೆ ಇದೆ, ಆ ರೇಷ್ಮೆ ಬೆಳೆ ಬೆಳೆಗಾರರಿಗೆ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿ ಅವರು ಈ ದಿನ ಎಲ್ಲರೂ ಗುರುತಿಸಿ ಏನು ಇವತ್ತು ನಿವೃತ್ತಿ ಹೊಂದ್ತಾ ಇದ್ದಾರೆ, ಅವರ ನಿವೃತ್ತಿ ಸೇವೆ ಸುಖಕರವಾಗಿರಲಿ ಮತ್ತು ಅವರು ನಾಟಕ ರಂಗದಲ್ಲಿ ಉತ್ತಮ ಹೆಸರು ಮಾಡಿದ್ದಾರೆ. ಅಂದ್ರೆ ಅಂದರೆ ಏನಂದ್ರೆ ಅವರು ಸಮಯ ಸಿಕ್ಕಿದಾಗ ಅವರು ವೈಯಕ್ತಿಕವಾಗಿ ಆ ಆ ವಿದ್ಯೆ ಕಲ್ತಂಥ ವಿದ್ಯೆ ಅವರು, ಆಮೇಲೆ ಅವರ ಸಮ್ಮುಖದಲ್ಲಿ ನಾನೂ ಸಹ ಒಂದು ಒಂದು ನಾಟಕ ಮಾಡಿ ನಾನು ಒಂದು ಒಂದು ಕುರುಕ್ಷೇತ್ರ ನಾಟಕದಲ್ಲಿ ದುರ್ಯೋಧನನ ಪಾತ್ರವನ್ನು ಮಾಡಿ ಅವರ ಮಾರ್ಗದರ್ಶನದಲ್ಲಿ ನಾನು ಯಶಸ್ವಿ ಗಳಿಸಿದ್ದೇನೆ. ಮತ್ತು ಸಂಘದಲ್ಲಿ ಸಂಘದಲ್ಲಿ ಇವರ ಉತ್ತಮ ಸಲಹೆ ಮತ್ತು ಸಂಘಟನಾ ಮನೋಭಾವ ಇರೋದ್ರಿಂದ ನಮ್ಮ ಸಂಘವೂ ಸಹ ಸಂಘಟನಾತ್ಮಕವಾಗಿ ಬಲಿಷ್ಠವಾಗಿದೆ. ಮತ್ತು ಇಲಾಖೆಯಲ್ಲಿ ಏನಾಗಿದೆ ಅಂದರೆ ಇವತ್ತು ಇವತ್ತಿನ ಪರಿಸ್ಥಿತಿಯಲ್ಲಿ ಕ್ಷೇತ್ರ ಮಟ್ಟದ ಅಧಿಕಾರಿಗಳು ನೌಕರರು ಇಲ್ಲದೆ ಇಲಾಖೆ ನಶಿಸುತ್ತಾ ಇದೆ. ಇದಕ್ಕೆ ಏನು ಸರ್ಕಾರ ಏನು ಈ ನಮ್ಮ ರೇಷ್ಮೆ ಇಲಾಖೆ, ರೇಷ್ಮೆ ಇಲಾಖೆ ಅಂತಂದ್ರೆ ಕೃಷಿ ಆಧಾರಿತ ಇಲಾಖೆಗಳಲ್ಲಿ ಪ್ರಮು ಪ್ರಾಮುಖ್ಯತೆ ಪಡೆದಿರುವಂತಹ ಆ ರೇಷ್ಮೆ ಬೆಳೆಗಾರರಿಗೆ ಆರ್ಥಿಕವಾಗಿ ಸ್ವಾವಲಂಬನೆ ಆಗುವಂತಹ ಬೆಳೆಯನ್ನು ಉತ್ತೇಜನ ಮಾಡಬೇಕಾದ್ರೆ ಮುಂದಿನ ದಿನಗಳಲ್ಲಿ ತಾಂತ್ರಿಕ ಅಧಿಕಾರಿ ನೌಕರರುಗಳನ್ನು ನೇಮಕ ಮಾಧ್ಯ ನೇಮಕಾತಿ ಮಾಡಿಕೊಳ್ಬೇಕಾಗಿದೆ. ಮತ್ತು ಅದೇ ರೀತಿ ಎಲ್ಲ ನಮ್ಮ ಕ್ಷೇತ್ರ ಮಟ್ಟದ ಕೆಲಸ ಕಾರ್ಯಗಳಿಗೆ ಉತ್ತೇಜನ ಕೊಡಬೇಕಾಗಿದೆ. ಇದನ್ನು ಸರ್ಕಾರ ಮನಗಂಡಬೇಕು. ಮುಂದಿನ ದಿನಗಳಲ್ಲಿ ರೇಷ್ಮೆ ಇಲಾಖೆಯ ಪ್ರಾಮುಖ್ಯತೆಯನ್ನು ಒಂದು ಇರುವುದಾಗಿ ಈ ಮೂಲಕ ನಾನು ಕೋರ್ತಾ ಇದ್ದೇನೆ. ಶ್ರೀನಿವಾಸ ಮೂರ್ತಿಯವರು ನಿವೃತ್ತಿ ಜೀವನ ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ನೆಮ್ಮದಿ, ಸಂತೋಷ, ಐಶ್ವರ್ಯವನ್ನು ಕೊಟ್ಟು ನಿವೃತ್ತಿ ಜೀವನ ಸುಖ ನೆಮ್ಮದಿಯಾಗಿರಲಿ ಅಂತಂದೇಳಿ ನಾನು ಆಶಿಸ್ತೇನೆ.
ಶ್ರೀನಿವಾಸ ಮೂರ್ತಿಯವರು ನನಗೆ ತೊಂಬತ್ತಾರರಿಂದ ಸ್ನೇಹಿತರು. ಆದರೆ ಅವರು ಬಾಲ್ಯ ಸ್ನೇಹಿತರು ಹಾಗೆ ನನ್ನ ಜೊತೆಗಿದ್ದಾರೆ. ಅವರು ತತ್ವನಿಷ್ಠ ಮ- ವ್ಯಕ್ತಿ. ಬ- ಬ್ರ- ಯಾವುದೇ ನಿರ್ದಾಕ್ಷಿಣ್ಯವಾಗಿ ತಪ್ಪನ್ನು ಖಂಡಿಸುವರು. ಅಧಿಕಾರಿ ಇರಲಿ, ನೌಕರರೇ ಇರಲಿ, ರೈತರೇ ಇರಲಿ, ಮ ನಿರ್ದಾಕ್ಷಿಣ್ಯವಾಗಿ ಕ- ಖಂಡಿಸಿದಂಥ ವ್ಯಕ್ತಿಗಳು. ಮತ್ತು ಅವರು ಈ ಇಲಾಖೆಗೆ ಇನ್ನೂ ಒಂದು ಮ- ಮರ್ಯಾದೆಯನ್ನು ಹೆಚ್ಚಿಸಿದ್ದಾರೆ. ಹೇಗೆ ಹೆಚ್ಚಿಸಿದ್ದಾರೆ ಅಂದರೆ, ಅವರು ರಾಜ್ಯ ರ- ರ- ರಾಜ್ಯ ಮಟ್ಟದ ಉತ್ತಮ ಕಲಾವಿದರು ಎಂದು ಪ್ರಶಸ್ತಿಯನ್ನು ಪಡೆದಿರುತ್ತಾರೆ. ಜಾನಪದ ಶ್ರೀ, ರಂಗಮಿತ್ರ ಮತ್ತು ಜಾ ಯ- ಆ, ಅವರ ನಾ- ನಾಟಕದ ಸೇವೆಯನ್ನು ರಾ- ರಾ- ರಾಜ್ಯ ಮಟ್ಟದ ಮ- ಮಟ್ಟದಲ್ಲಿ ಪಡೆದಿದ್ದು ನಮ್ಮ ಗ ದ- ಇಲಾಖೆಯ ಗೌರವವನ್ನು ತಂದುಕೊಟ್ಟಿರುತ್ತಾರೆ. ನಮ್ಮ ಇಲಾಖೆಯಲ್ಲಿ ಇಂಥ ವ್ಯಕ್ತಿಗಳು ಸೇವೆ ಸಲ್ಲಿಸುತ್ತಿದ್ದಾರೆ ಅನ್ನೋದು ನಮ್ಮ ಇಲಾಖೆಗೆ ಹೆಮ್ಮೆಯ ಸ- ಸಂಗತಿ. ರೈ- ರೈತರಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡುತ್ತಾರೋ, ಮ- ಮಾರ್ಗದರ್ಶನ ಮಾಡುವುದು ಉತ್ತಮವಾದ ಮಾರ್ಗದರ್ಶನ. ಅವ್ರಿಗೆ ಅತ್- ಅವ್ರಿಗೆ ಬೇಕಾದಂಥ ರೈತರು ಅವ್ರ ಮನೆಗೆ ಹೋಗಿ ಅವ್ರಿಗೆ ಎಷ್ಟೋ ಅವರ ಆ- ಆರ್ಥಿಕ ಸಹಾಯ ಸದಾ ಅವರು ಮಾಡಿ ರೇಷ್ಮೆ ಬೆಳೆಯನ್ನು ಬರುವಂತೆ ಮಾರ್ಗದರ್ಶನ ಮಾಡಿದಂಥವರು. ಮತ್ತು ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಭಾಗವಹಿಸಿ ಆ ಬ- ಅಲ್ಲಿಯ ಕುಂದುಕೊರತೆಗಳನ್ನು ಮತ್ತು ಅಲ್ಲಿಯ ಸಲಹೆ ಸೂಚನೆಗಳನ್ನು ನಿರ್ದಾಕ್ಷಿಣ್ಯವಾಗಿ ನುಡಿಯುವಂಥವ್ರು. ಯಾವುದೇ ಆ- ಆಶೆ ಅಭಿಲಾಷೆಗೆ ಒಳಪಟ್ಟವರಲ್ಲ. ಅವರನ್ನು ಈ ಇತ್ತೀಚೆಗೆ ಅನೇಕ ಅವರಿಗೆ ಆ, ಚಿತ್ರ ಚಲನಚಿತ್ರದಲ್ಲಿ ಸುಧಾ ಅವರಿಗೆ ಆ- ಅವರ ಅಭಿನಯವನ್ನು ಕಂಡು ಆ, ಆ, ಅವರಿಗೆ ಇದು ಇವನ್ ಬ ಅವಕಾಶಗಳು ಲಭ್ಯವಾಗಿರುತ್ತವೆ. ನಾ- ನಾ- ನಾಟಕದಲ್ಲಿ ಅವರ ಶೂರ್ಪನಖಿರುವ ಮತ್ತು ದುರ್ಯೋಧನ ಶಕುನಿ ಇರುವ ಅತ್ಯುತ್ತಮವಾದ ರೋಲು. ಆ ರೋಲ್ಗೆ ಅವರಿಗೆ ರಾ- ರಾಷ್ಟ್ರ ಮ- ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಲಭ್ಯವಾಗಿರುತ್ತದೆ. ಒಂದು ವರ್ಷ ರಾ- ರಾಮ ರಾಮಾಯಣ ದರ್ಶ ರಾಮ ರಾ- ಅಯೋಧ್ಯೆಯಲ್ಲಿ ಒಂದು ವರ್ಷ ರಾಮಮೂರ್ತಿ ಸ್ಥಾಪನೆ ಪ್ರಯುಕ್ತ ಅಯೋಧ್ಯೆಯಲ್ಲಿ ಅವರು ನಾಟಕ ಪ್ರದರ್ಶನವನ್ನು ಮಾಡಿರುತ್ತಾರೆ. ಅದಕ್ಕಾಗಿ ಅವರಿಗೆ ಪ್ರಶಸ್ತಿ ಲಭಿಸಿರುತ್ತದೆ. ಸಿದ್ದೇಶ್ವರ ತಮ್ಮದಂಡಿ ಅಂತ ನಾನು ಧಾರವಾಡ ಅವರ ಅವರ ಆ ಬಾಲ್ಯ ಸ್ನೇಹಿತ ಇದ್ದ ಹಾಗೆ ಇರು- ಇರುತ್ತೇನೆ ನಾನು.
ಅವರು ನಮಗೆ ಬಾಲ್ಯ ಗೆಳೆಯರು. ನಾವು ಅವರು ಮನೆ ಪಕ್ಕ ಪಕ್ಕ ಮನೆಯವರು. ಅವತ್ತು ಒಂದು ಐವತ್ತು ವರ್ಷದಿಂದ ಸ್ನೇಹಿತರು ಅಂತ ನಾನು ಅನ್ಕೊಂಡಿದ್ದೀನಿ. ಅವತ್ತು ಹೆಂಗಿದ್ದೀವೋ ಇವತ್ತು ಅದೇ ಥರ ಇದ್ದೀವಿ. ವ್ಯಕ್ತಿ ಹೆಂಗೆ ಅಂದರೆ ನೇರ, ದಿಟ್ಟ, ನಿರಂತರ.
ಮನಸ್ಸಲ್ಲಿ ಇರೋದು ಓಪನ್ ಆಗಿ ಹೇಳ್ತಾರೆ, ಮನಸ್ಸಲ್ಲಿ ಯಾವುದು ಇಟ್ಕೊಳ್ಳಲ್ಲ, ಯಾರಿಗೂ ಎದುರಲ್ಲ, ಕಾನೂನು ಪ್ರಕಾರ ಕೆಲಸ ಮಾಡ್ತಾರೆ. ನಾನು ಎಷ್ಟೋ ಸಲ ಇವ್ರಿಗೆ ಫೋನ್ ಮಾಡೋದು, ಫೋನ್ ಮಾಡಿದಾಗ ಎಲ್ಲಿದ್ದೀರಾ ಅಂದರೆ ರೈತರು ಮನೆ ಇದ್ದೀನಿ, ರೈತರು ಹೊಲದಲ್ಲಿದ್ದೀನಿ, ಅವ್ರಿಗೆಲ್ಲ ರೇಷ್ಮೆ ಬೆಳೆಯೋದ್ರ ಬಗ್ಗೆ ನಾನು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಮ್ಗೆ ಹೇಳೋರು. ಆದರೆ ಇಂಥ ವ್ಯಕ್ತಿ ಲಕ್ಷಕ್ಕೊಬ್ಬರು ಅಂತ ನಾವು ಹೇಳಿದ್ರು ತಪ್ಪಾಗಲಾರ್ದು ಅಂಥ ವ್ಯಕ್ತಿ. ಈಗ ನಾವು ನೋಡಿ ಅವ್ರ ಮ ಅವ್ರ ತಾಯಿಯವರು ಇಲ್ಲಿ ಬಂದಿದ್ದಾರೆ ಅಂತ ಅನ್ ಅನ್ಕೊಂಡಿದ್ದೀನಿ ನಾನು. ಅವ್ರ ಮತ್ತು ಶ್ರೀಮತಿಯವರು, ಅವ್ರ ತಾಯಿಯವರು, ಅವ್ರ ಕುಟುಂಬಕ್ಕೆಲ್ಲನೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಮತ್ತು ಇವರು ನಾಟಕ ರಂಗದಲ್ಲಿ ಸಾವಿರಾರು ಜನಕ್ಕೆ ನಗಿಸ್ತಾರೆ, ಅದೇ ಥರ ಇವ್ರ ಕುಟುಂಬನೂ ನಗ್ತಾ ನಗ್ ನಗ್ತಾ ನಗ್ತಾ ಇರಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ಳೋಣ ಎಲ್ಲರೂ. ನಮ್ಮ ಅದೇ ಥರ ಇವರು ನಮ್ಮ ಬಾ ಬಾಲ್ಯ ಗೆಳೆಯರು, ಚಿಕ್ಕ ಹುಡುಗರಲ್ಲಿ ನಮ್ಮ ನಾವು ಇವರು ಎಲ್ಲ ಕಡೆ ಸೈಕಲ್ಗಳಲ್ಲಿ ಟೂರ್ ಆಗ್ತಾ ಇದ್ದು ಅಂಥವ್ರು. ಒಂದು ತಿರುಪತಿ ಇರ್ಬೋದು, ಮತ್ತು ನಂದಿ ಬೆಟ್ಟ ಇರ್ಬೋದು, ಮತ್ತು ಅಷ್ಟು ನಮ್ಗೆ ಇವರು ಆತ್ಮೀಯರು ನಮಗೆ. ಆ ದೇವರು ಇವ್ರ ಕುಟುಂಬಕ್ಕೆ ಇವ್ರಿಗೆ ಒಳ್ಳೇದು ಮಾಡಲಿ, ಇನ್ನೂ ಇವ್ರಿಗೆ ಕೆಲವು ಇದರಲ್ಲಿ ಸೇವೆ ಮಾಡೋಕ್ಕೆ ದೇವರ ಅವಕಾಶ ಕೊಡಲಿ ಅಂತ ಕೇಳ್ಕೊಂತೀನಿ ನಾನು. ರಾಮಲಿಂಗಪ್ಪ ಅಂದ್ಬಿಟ್ಟು ನಾವು ನೆಲಮಂಗಲದಲ್ಲಿದ್ದೀರಿ.
ಶ್ರೀನಿವಾಸ್ ಮೂರ್ತಿ ಅವರು ರೇಷ್ಮೆ ನಿರೀಕ್ಷಕರ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಾರೆ ಹಾಗೂ ನಮ್ಮ ಸಂಘದಲ್ಲಿ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ. ಪ್ರಾಮಾಣಿಕ ಹಾಗೂ ದಕ್ಷತೆಯಿಂದ ಇಲಾಖೆಯಲ್ಲಿ ಕೆಲಸ ಮಾಡಿಸಿ ಒಳ್ಳೆಯ ಕೀರ್ತಿಯನ್ನು ಪಡೆದಿದ್ದಾರೆ. ಇದರ ಜೊತೆಗೆ ಅವರು ರಂಗಭೂಮಿಯಲ್ಲಿ ಸಹ ವಿಶೇಷವಾದಂಥ ಕೆಲಸ ಮಾಡಿ ಪ್ರಖ್ಯಾತಿಯನ್ನು ಪಡೆದಿರೋದು ನಮ್ಮ ಸಂತೋಷ. ಇಂಥ ಇಲಾಖೆಯಲ್ಲಿ ಅವರು ತಮ್ಮ ರೈತರಿಗೆ ಆಪತ್ಬಂಧವಾಗಿ ಕೆಲಸ ಮಾಡಿರೋದು ಅವರ ದಕ್ಷತೆ, ಅವರ ಪ್ರಾಮಾಣಿಕತೆಯನ್ನು ನಮ್ಮ ಸಂಘ ಮೆಚ್ಚಿದೆ. ಅವರ ಮುಂದೆ ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ಅವರ ನಿವೃತ್ತಿ ಜೀವನ ಯಶಸ್ವಿಯಾಗಲಿ, ಅವರ ಕುಟುಂಬಕ್ಕೆ ಸುಖ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ ಪಡ್ತಾ ಇದ್ದೀನಿ.
ಶ್ರೀನಿವಾಸ ಮೂರ್ತಿಯವರು ನನಗೆ, ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅವರು ಇಲಾಖೆಗೆ ಜಾಯ್ನ್ ಆಗಿದ್ದರು. ಆ ಸಂದರ್ಭದಲ್ಲಿ ಅವ್ರಿಗೆ ಚನ್ನಪಟ್ಟಣ ಟ್ರೈನಿಂಗ್ ಸ್ಕೂಲಲ್ಲಿ ಅವ್ರನ್ನ ತರಬೇತಿಗೆ ಹಾಕಿದರು. ಆ ಟೈಮಲ್ಲೂ ಕೂಡ ನಾವು ಒಂದು ಪಿ ಜಿ ಮಾಡ್ತಾ ಇದ್ದಾಗ ನಮಗೆ ಪ್ಲೇಸ್ಮೆಂಟ್ ಟ್ರೈನಿಂಗ್ ಅಂತ ಚನ್ನಪಟ್ಟಣ ಟ್ರೈನಿಂಗ್ ಸ್ಕೂಲ್ಗೆ ಹಾಕಿದಾಗ ಅವರ ಭೇಟಿ ಆಯಿತು. ಅಲ್ಲಿ ಎರಡು ತಿಂಗಳು ಅವ್ರ ಜೊತೆ ತುಂಬ ನಮ್ಮ ಜೊತೆ ಅವರು ಚೆನ್ನಾಗಿ ಒಡನಾಡಿ ಚೆನ್ನಾಗಿದ್ದು, ಆಮೇಲೂ ಕೂಡ ಅವರು ನಮ್ಮ ಜೊತೆ ಸಂಪರ್ಕ ಇಟ್ಕೊಂಡು ಆವಾಗ ಆವಾಗ ನಾವು ಸಂಪರ್ಕದಲ್ಲಿದ್ದು, ಈಗ ಮತ್ತೆ ನಾನು ಈ ಬಿತ್ತನೆ ಪ್ರದೇಶದಲ್ಲಿ ಅವರು ಸೋಲೂರಲ್ಲಿ ಡ್ಯೂಟಿ ಮಾಡುವಾಗ ನನಗೂ ಕೂಡ ಒಂದು ಪದೋನ್ನತಿ ಹೊಂದಿ ನಾನು Magadi ಬಿತ್ತನೆ ಪ್ರದೇಶಕ್ಕೆ ಉಪನಿರ್ದೇಶಕರಾಗಿ ಬಂದಾಗ ಅವರು ಕೂಡ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದರು. ನಮ್ಮ ಜೊತೆ ಈ ಒಂದು ಆರು ತಿಂಗಳು ನಾನು ಅವ್ರ ಜೊತೆ ಸೇವೆ ನಾನು ಇಲ್ಲಿ ಒಡನಾಡಿ ಕೆಲಸ ಮಾಡಿದ್ದೇನೆ. ತುಂಬ ಒಳ್ಳೆಯ ವ್ಯಕ್ತಿತ್ವ. ಅವರು ಇಲಾಖೆಯಲ್ಲಿ ಸುದೀರ್ಘವಾಗಿ ಮೂವತ್ತೈದು ವರ್ಷಗಳ ಕಾಲ ಎಂಟು ತಿಂಗಳು ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಸೇವಾವಧಿಯಲ್ಲಿ ಅವರು ಯಾವುದೇ ರೀತಿ ಒಂದು ಕಪ್ಚುಕ್ಕೆ ಇಲ್ಲದೆ ತಮ್ಮ ಸೇವೆಯನ್ನು ನಿಸ್ವಾರ್ಥತೆಯಿಂದ ರೈತರಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಟ್ಟು ಒಳ್ಳೆಯ ಹೆಸರನ್ನು ಕೂಡ ಪಡ್ಕೊಂಡು ಇಲ್ಲಿ ಒಳ್ಳೆಯ ನೇಮ ಅವ್ರಿಗೆ ಇದೆ. ಅದೇ ರೀತಿ ಒಳ್ಳೆಯ ಎಲ್ಲ ಆಶೀರ್ವಾದ ಪಡೆದು ಅವರು ನಿವೃತ್ತಿ ಹೊಂದ್ತಾ ಇರೋದು ನನಗೆ ಈ ಸಂದರ್ಭ ಭಾಳ ಖುಷಿಯನ್ನು ಕೊಡ್ತಾ ಇದೆ. ಹಾಗಾಗಿ ಅವ್ರಿಗೆ ಮುಂದಿನ ಅವರ ನಿವೃತ್ತಿ ಜೀವನ ಸುಖಕರವಾಗಿರಲಿ, ದೇವರು ಅವ್ರಿಗೆ ಆಯುರ ಆರೋಗ್ಯ ಕೊಟ್ಟು ಮುಂದೆ ಅವರ ಮನೆಯವರು ಮತ್ತು ಕುಟುಂಬ ವರ್ಗ ಚೆನ್ನಾಗಿರಲಿ ಅಂತ ಬಯಸ್ತಾ ನಾನು ಈ ಒಂದೆರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಕನಕರಾಜ್ ಅಂತ ರೇಷ್ಮೆ ಉಪನಿರ್ದೇಶಕ.